ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋನ ಪೂಜೆ ಮಾಡ್ಕೋತನ ಸ್ಟಾರ್ಟ್ ಮಾಡತ್ತೀನಿ. ಏನು ವಿಷಯ ಇವತ್ತಿಂದ ಅಂದ್ರೆ, ತುಂಬ ಜನ ಹೇಳ್ತಾಯಿದ್ರು ರಾಯರು ಹೂ ಪ್ರಸಾದ ಕೊಡ ನಮಗೆ ಕೊಡೋದಿಲ್ಲ ಅಂತೇಳಿ. ನಾನು ತುಂಬ ಹಲವಾರು ವಿಡಿಯೋಗಳ್ನ ಹಾಕೀನಿ ಹಿಂದಕ್ಕೂ, ಯಾರೂ ದಯವಿಟ್ಟು ಹೂ ಪ್ರಸಾದ ಕೇಳೋಕೆ ಹೋಗಬೇಡ್ರಿ ಅಂಥೇಳಿ. ಅವ್ರು ಕೊಟ್ಟರೆ ತಗೋರಿ, ಬೇಡ ಅಂತಲ್ಲ, ನೀವು ಯಾರೂ ಕೇಳಕ್ಕೆ ಹೋಗಬೇಡ್ರಿ ದಯವಿಟ್ಟು. ಅದನ್ನು ಯಾರೂ ಅಷ್ಟೊಂದು ಸೀರಿಯಸ್ ಆಗಿ ತೊಗೋಬೇಡ್ರಿ. ತುಂಬ ಬರೀ ಎಲ್ಲರೂ ರಾಯರ ಪೂಜೆ ಅಂದ್ರೆ ಸಾಕು ಹೂ ಪ್ರಸಾದ ಅಂತಾರೆ. ಅವ್ರು ಕೊಡ್ತಾರ ಇಲ್ಲ ಅಂತಲ್ಲ, ಕೊಡೋದೇನು ಸುಳ್ಳಲ್ಲ, ನಾ ಏನು ಸುಳ್ಳು ಅಂತ ಹೇಳತ್ತಿಲ್ಲ. ಬಟ್ ನಾವು ಅದನ್ನು ಕೇಳೋಕ್ಕಿಂತನೂ ನಿಮ್ಮ ಅನುಗ್ರಹ ನಮ್ಮ ಜೊತೆಗಿರಲಿ ಅಂತ ಕೇಳ್ಕೊರಂತೆ. ಪ್ರತಿ ವಿಡಿಯೋದಾಗೂ ಇದನ್ನೇ ಹೇಳೀನಿ ನಾನು, ರಾಯರ ಅನುಗ್ರಹ ಇದ್ದರೆ ಸಾಕು, ಅವರ ಹೂ ಪ್ರಸಾದನೂ ಬೇಡ ಏನೂ ಬೇಡ, ಚೆನ್ನಾಗಿ ಕೈಲಾದಷ್ಟು ಪೂಜೆ ಮಾಡಿ ಸಾಕು. ನನ್ನ ಹತ್ರ ನೋಡಿ ಇವತ್ತು ಒಂದೇ ಹಣ್ಣಿತ್ತು, ಒಂದೊಂದು ದಿನ ಏನೂ ಇರೋದಿಲ್ಲ. ಇದೊಂದು ಹಣ್ಣು ಸಿಕ್ತು ಹೂ ತರಬೇಕಾದ್ರೆ, ಅದೊಂದು ಹಣ್ಣು ಇಟ್ಟಿದ್ದೀನಿ, ದೀಪ ಹಚ್ಚಿದ್ದೀನಿ, ಊದಿನ ಕಡ್ಡಿ ಹಚ್ಚಿದ್ದೀನಿ, ಆಯ್ತು. ಇಷ್ಟು ಹೂ ತುಳಸಿ ಇದ್ದೆ, ತುಳಸಿ ಚೆನ್ನಾಗಿದೆ, ತುಳಸಿ ಅಷ್ಟು ಏರ್ಸಿದ್ದೀನಿ. ಇವತ್ತೊಂದು ಗುಲಾಬಿ ಹೂ ಸಿಕ್ತು, ಅದನ್ನೂ ಕೂಡ ಏರ್ಸಿದ್ದೀನಿ ರಾಯರಿಗೆ. ಆಮೇಲೆ ದಾಸವಾಳ ಅಂತೂ ದಿನ ಸಿಗತ್ತವ, ಅವನ್ನೆಲ್ಲ ಇಟ್ಬಿಟ್ಟು ಇವತ್ತಿನ ಪೂಜೆನ ಇಷ್ಟೇ ಮಾಡಿದ್ದು ನಾನು, ಹೆಚ್ಚಿಗೇನು ಮಾಡೋಕೆ ಹೋಗಿಲ್ಲ. ಸೊ ಇವತ್ತಿನ ವಿಷಯದಾಗ ಏನಂದ್ರೆ, ನ ಯಾರಿಗೆಲ್ಲ ಹೂ ಪ್ರಸಾದ ಕೇಳೋದು ಬೇಡ ಅಂತ ಹೇಳಿದ್ನಲ್ಲ, ಮತ್ತು ನಮ್ಗೆ ಏನಾದರೂ ಕೆಲಸ ಆಗ್ಬೇಕಂದ್ರೆ ಹೆಂಗೆ ಕೇಳೋದು, ಏನು ಕೇಳೋದು ಅಂಥೇಳಿ ತುಂಬ ಜನ ಹೇಳ್ತಾಯಿದ್ರು. ಸೊ ಹಿಂಗಿರ್ಬೇಕಾದ್ರೆ ನನ್ನ ಫ್ರೆಂಡ್ ಒಬ್ಬರು ಅವರ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಇದು ಇದ್ರ ವಿಷಯ ಬಗ್ಗೆ ಮಾತಾಡ್ಯಾರ. ಅವ್ರು ಅಲ್ಲಿದ್ದು ಒಬ್ರು ಯಾರೋ ಗುರೂಜಿ ಇದ್ರತ್ತ, ಸೈಡ್ ಏನು ಇರ್ತಾರಲ್ಲ ಅಲ್ಲಿ ಪೂಜೆ ಮಾಡೋರು ಬಿಟ್ಟು ಸೈಡ್ ಎಲ್ಲರೂ ಏನಪ್ಪ ಅಂದರೆ ಈ ರೀತಿ ರಾಯರ ಥರ ಬಟ್ಟೆ ಎಲ್ಲ ಹಾಕ್ಕೊಂಡು ಪೂಜೆ ಸೈಡ್ ಇರ್ತಾರೆ ಅಂತ ಹೇಳಿದರು. ಅವ್ರು ಹೆಂಗೆ ನಾನು ಹೋಗಿಲ್ಲ, ನನಗೂ ಅಷ್ಟೊಂದು ಗೊತ್ತಿಲ್ಲ. ರಾಯರ ಥರನೇ ಆ ಬಟ್ಟೆ ಹಾಕ್ಕೊಂಡು ಈ ಥರ ಕಲರ್ದು ಬಟ್ಟೆ ಹಾಕ್ಕೊಂಡು ಇರ್ತಾರೆ ಅಲ್ಲಿ ತುಂಬ ಜನ. ಯಾರೋ ಒಬ್ರಿಗೆ ಕೇಳಿದ್ರಂತೆ, ಏನಂದರೆ ನಮಗೆ ಹೂ ಪ್ರಸಾದ ಎಲ್ಲ ಆಗೋದಿಲ್ಲ ರಾಯರಿಂದ, ನಾವು ಕೇಳಿದ್ರು ಎಷ್ಟು ಸಾರಿ ಕೊಟ್ಟಿಲ್ಲ, ಅದ್ರ ಬಗ್ಗೆ ನಮ್ಗೆ ಏನಾದರೂ ಒಂದು ಕೆಲಸ ಆಗತ್ತೆ ಅಂದ್ರೆ ರಾಯರಿಂದ ಅಪ್ಪಣೆ ಹೆಂಗೆ ತೊಗೊಳ್ಳೋದು, ಅವ್ರು ಹೆಂಗೆ ನಮ್ಗೆ ಸೂಚನೆ ಕೊಡ್ತಾರೆ ಅಂಥೇಳಿ ಕೇಳಿದ್ರಂತೆ. ಅದಕ್ಕೆ ಅವರು ಹೇಳಿದಾರೆ ಏನಂದರೆ, ಮ ಅಲ್ಲಿ ಕೊಟ್ಟಿರುವಂಥ ಮಂತ್ರಾಕ್ಷತೆ ಏನಿರತ್ತಲ್ಲ ಅದನ್ನ ಒಂದು ಈ ಥರ ಬಟ್ಲಲ್ಲಿ ಪ್ಲೇಟಲ್ಲಿ ತೊಗೊಂಡ್ಬಿಟ್ಟು ಪ್ಲೇಟಲ್ಲಿ ತೊಗೊಂಡ್ಬಿಟ್ಟು ಅದರಲ್ಲಿ ಒಂದಿಷ್ಟು ಎತ್ಕೊಂಡ್ಬಿಡಿ, ಒಂದಿಷ್ಟು ಹಾಕಿ ತೋರಿಸ್ತೀನಿ. ಇವಾಗ ನಾನು ಮಂತ್ರಾಕ್ಷತೆನ ರಾಯರ ಮುಂದೆನೇ ಇಟ್ಟಿದ್ದೀನಿ, ದಿನ ಪೂಜೆ ಮಾಡ್ತೀವಿ ಅವನ್ನ. ಇಲ್ಲಿದೆ ಈ ಥರ ನೋಡಿ, ಇದರಲ್ಲೂ ಕೂಡ ಮಂತ್ರಾಕ್ಷತೆ ಇದೆ.
ಇದನ್ನ ಮೊದಲು ಪೂಜೆ ಮಾಡ್ಕೊಂಡಿರ್ಬೇಕು. ಇದಕ್ಕೂ ಕೂಡ ಪೂಜೆ ಮಾಡಿದ್ದೀನಿ, ಮಂತ್ರಾಕ್ಷತೆಗೂ ರಾಯರಿಗೂ ಎಲ್ಲ ಪೂಜೆ ಮಾಡಿದ್ದೀನಿ. ಇವು ರಾಯರಿದ್ದಂತೆಯೇ. ರಾಯರೇ ಅಪ್ಪಣೆ ಕೊಡಿ, ನಾನಿಲ್ಲಿ ಒಂದು ಕೆಲಸ ಆಗಬೇಕು, ಆ ವಿಷಯವಾಗಿ ನಾನು ಕೇಳ್ತಾ ಇದ್ದೀನಿ. ಇವು ಸರಿ ಸಮ ಬಂದರೆ ನನ್ನ ಕೆಲಸ ಆಗತ್ತೆ ಅಂತ ಅರ್ಥ, ಬೆಸ ಬಂದರೆ ನಮ್ಮ ನಾನು ಅಂದ್ಕೊಂಡಿರೋ ಕೆಲಸ ಆಗಲ್ಲ ಅಂತ ಅರ್ಥ ಅಂಥೇಳಿ ಕೇಳ್ಕೊಳ್ಳಿ ಮೊದಲು ರಾಯರ ಹತ್ರ. ನಾ ಅದಕ್ಕೆ ಮುಂಚೆ ನನ್ನ ಕೆಲಸ ಆಗುವಂತೆ ಮಾಡಿ ಅಂತ ಮೊದಲು ಕೇಳ್ಕೊಳ್ಳಿ, ಏನೋ ಒಂದು ಕೆಲಸ ಮಾಡ್ತಿದ್ರೆ. ಆಮೇಲೆ ಒಂದಿಷ್ಟು ಆದರೆ ಈ ಪ್ಲೇಟಲ್ಲಿ ಮಂತ್ರಾಕ್ಷತೆ ಹಾಕಿ ರಾಯರ ವಿಗ್ರಹಗಳು ಇರ್ತಾವಲ್ಲ ಅವನ್ನ ಇಟ್ಬಿಟ್ಟು ಆಮೇಲೆ ಅದನ್ನು ಅಲ್ಲಿ ಒಂದಿಷ್ಟು ತಕ್ಕೋಬೇಕಂತ ಹೇಳ್ತಾರೆ. ನನ್ನ ಹತ್ರ ಯಾವುದೇ ರೀತಿ ವಿಗ್ರಹ ಇಲ್ಲ, ರಾಯರ ಫೋಟೋ ಒಂದೇ ಇರೋದ್ರಿಂದ ನಾನು ಇದು ಇದನ್ನೇ ಇದರಲ್ಲೇ ಒಂದಿಷ್ಟು ತಕ್ಕೊಂಡು ನೋಡಿ, ಎಣ್ಸೋಕೆ ಹೋಗಂಗಿಲ್ಲ, ಸುಮ್ಮನೆ ಹೀಗೆ ತಕ್ಕೊಂಡು ರಾಯರೇ ನಂದು ಕೆಲಸ ಆಗೋದು, ನಿಮ್ಮ ಮನಸ್ಸಲ್ಲಿ ಏನಿರುತ್ತಲ್ಲ ಅದನ್ನು ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಳಿ. ಮಂತ್ರಾಕ್ಷತೆನ ಇಲ್ಲಿ ಹಿಡ್ಕೊಂಡು ನಾನು ನನ್ನ ಮನಸ್ಸಲ್ಲಿರೋದನ್ನು ಮನಸ್ಸಲ್ಲೇ ಕೇಳ್ಕೊಂಡೆ. ಸೊ ನಿಮ್ಗೆ ಏನಿದೆಯಲ್ಲ ಅದನ್ನು ಕೇಳ್ಕೊಂಡು ಕೇಳ್ಕೊಂಡ್ಬಿಟ್ಟು ಈ ರೀತಿ ಈ ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿದೆಯಲ್ಲ ಇದಕ್ಕೆ ಇವಾಗ ಈ ಥರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಧ್ರುವಾದಿ ವಿದ್ವಾಂತರವೇ ವೈಷ್ಣವೇಂದ್ರೇ ವರಂದರೆ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳುವೆ. ನೋಡೋಣ ಬನ್ನಿ, ಸಮ ಬಂದಿದೆಯಾ ಬೆಸ ಬಂದಿದೆಯಾ? ಈ ಥರ ಇಲ್ಲಿ ಎಣಿಸ್ಕೋಬೇಕು. ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು. ಓ ಧನ್ಯವಾದಗಳಪ್ಪ. ನೋಡ್ರಿ ಇಲ್ಲಿ ನಾನೇನು ಕೇಳಿಲ್ಲ, ನಾನೇನು ಕೇಳಿಲ್ಲ ರಾಯರಿಗೆ, ಇಲ್ಲಿ ಇಟ್ಟಿದ್ದೆ. ಆಮೇಲೆ ತುಳಸಿ ನಾನೇನು ಕೇಳಿಲ್ಲ, ನೋಡಿಬಿಡಿ ನೀವೇ ವಿಡಿಯೋದಲ್ಲಿ ನೋಡ್ತಿದ್ರಿ, ನಾನೇನು ಕೇಳೇ ಇಲ್ಲ. ನಾನು ಇಲ್ಲಿ ಪ್ರಸಾದನ ಕೇಳ್ತಿದ್ದೆ, ಇಲ್ಲಿ ಅಪ್ಪಣೆನ ಕೇಳ್ತಿದ್ದೆ, ರಾಯರು ಅಲ್ಲಿ ಅಪ್ಪಣೆ ಕೊಟ್ಟರು. ನಾನು ಕೇಳ್ಕೊಂಡಿರೋದು ಸದ್ಯದಲ್ಲೇ ಆಗತ್ತೆ ಅನ್ನೋ ಸೂಚನೆ ನಂಗೆ ಸಿಕ್ತು. ಸೊ ಇವುಗಳನ್ನ ಎಣಿಸ್ಕೊಂಬರೋಣ. ಸೊ ನೋಡಿ, ಇಲ್ಲಿ ಮೂವತ್ತಿವೆ, ಇಲ್ಲಿ ಮೂವತ್ತಿವೆ, ಇಲ್ಲಿ ಇಪ್ಪತ್ತಿವೆ. ಆಯಿತಾ? ಎಣಿಸ್ಕೊಂಡೆ ನಾನು, ವಿಡಿಯೋ ದೊಡ್ಡದಾಗತ್ತಂತ ಬಂದ್ ಮಾಡಿಬಿಟ್ಟು ಎಣಿಸ್ಕೊಂಡೆ. ಇಲ್ಲಿ ಮೂವತ್ತಿವೆ, ಮೂವತ್ತು ಮೂವತ್ತು ಅರವತ್ತು, ಇವು ಇಪ್ಪತ್ತು, ಎಂಬತ್ತು ಸರಿ ಸಮ ಬಂದಿವೆ. ಹಾಗೆ ನಿಮ್ಮ ಕಣ್ಣು ಮುಂದೆನೇ ನಾನು ಏನೂ ಕೇಳ್ದೇನೆ ರಾಯರು ತುಳಸಿ ಹಾಗೆ ಗುಲಾಬಿ ಹೂವನ್ನ ಪ್ರಸಾದವಾಗಿ ಕೊಟ್ಟಿದ್ದಾರೆ. ಆ ಕೆಲಸ ಕೂಡ ಈಗ ಚಾಲ್ತಿಯಲ್ಲಿದೆ, ಅದು ಖಂಡಿತ ಆಗೇ ಆಗತ್ತೆ, ನೀವು ಮಾಡೇ ಮಾಡ್ತೀರಂತ ಆ ಕೆಲಸದ ಬಗ್ಗೆ ನಾನು ಒಂದು ತಿಂಗಳಿಂದ ಕೇಳ್ಕೊತಾ ಇದ್ದೀನಿ ರಾಯರ ಹತ್ರ. ಸೊ ಇವತ್ತು ಇಲ್ಲಿ ಮಂತ್ರಾಕ್ಷತೆ ಕೂಡ ಬಂದಿವೆ, ಹಾಗೆ ಇಲ್ಲಿ ಹೂ ಪ್ರಸಾದ ಕೂಡ ಕೊಟ್ಟಿದ್ದಾರೆ. ನಾನು ಕೇಳ್ದೇನೆ ಕೊಟ್ಟಿದ್ದಾರೆ. ಈ ರೀತಿ ಕೇಳಿಕೊಂಡು ನಿಮ್ಮ ಕೆಲಸ ಆಗತ್ತೆ ಇಲ್ಲ ಅಂಥೇಳಿ ಕೇಳ್ಬೋದು. ನನಗೆ ತುಂಬ ಖುಷಿ ಆಯಿತು. ರಾಯರೇ ಧನ್ಯವಾದಗಳು. ತುಂಬ ಖುಷಿ ಆಗ್ತಿದೆ ನನಗೆ ಆ್ಯಕ್ಚುಲಿ. ನಾನು ಕೇಳೇದೇ ಇರಲಿಲ್ಲ, ನಿಮ್ಮ ವಿಡಿಯೋ ಚಾಲ್ತಿಯಲ್ಲೇ ಇತ್ತು ಅವಾಗ, ನಾನು ಕೇಳೇ ಇರಲಿಲ್ಲ. ನಾನು ಇವುಗಳನ್ನ ನೆನೆಸ್ಬೇಕಾದ್ರೇ ರಾಯರು ಕೊಟ್ಟರು. ಆಯಿತಾ? ನೋಡಿ, ನಂಬಿದವರಿಗೆ ರಾಯರು ಯಾವತ್ತೂ ಕೈ ಬಿಡೋಂಗಿಲ್ಲ. ಹಾಗೆ ನೀವು ಕೂಡ ನಂಬಿ ಚೆನ್ನಾಗಿ ಪೂಜೆ ಮಾಡಿ, ಎಷ್ಟಾಗುತ್ತೋ ಅಷ್ಟು ಮಾಡಿ, ಆದರೆ ಭಕ್ತಿ ಮಾತ್ರ ಜಾಸ್ತಿ ಇರಲಿ. ನಿಮ್ಮದು ಹೂ ಒಂದೇ ಬೇಕಾದರೂ ಇಡೀ ತುಳಸಿ ಒಂದೇ ಎಲೆ, ಒಂದೇ ಎಲೆ ಇಷ್ಟು ಏನಿರತ್ತಲ್ಲ ಇದು, ಒಂದೇ ಒಂದು ಎಲೆ, ಒಂದೇ ಒಂದು ಎಲೆ ಆದರೂ ಸಾಕು ರಾಯರಿಗೆ, ಏನೂ ಬೇಕಾಗಿಲ್ಲ. ಜಸ್ಟ್ ಒಂದಿಷ್ಟು ಭಕ್ತಿ ಕೊಟ್ಟರೆ ಸಾಕು, ರಾಯರು ನಾವು ಬೇಡಿದ್ದನ್ನು ಕೊಡ್ತಾರೆ. ಇದೇ ಸಾಕ್ಷಿ. ಈ ವಿಡಿಯೋ ನಿಮ್ಗೆ ತುಂಬ ಹೆಲ್ಪ್ಫುಲ್ ಆಗತ್ತೆ, ಇದನ್ನಾಗತ್ತೆ ಅನ್ಕೋತೀನಿ. ತುಂಬ ಜನಕ್ಕೆ ಖುಷಿ ಕೊಡತ್ತೆ ಅನ್ಕೋತೀನಿ. ಆಯಿತಾ? ನನಗಂತೂ ತುಂಬ ಖುಷಿ ಆಯಿತು. ಆ ಕೆಲಸ ಆಲ್ಮೋಸ್ಟ್ ನಿ ಮೊನ್ನೆನೇ ಮುಗಿಬೇಕಾಗಿತ್ತು. ಸೊ ಮತ್ತೆ ನಾಲ್ಕು ದಿನ ಮುಂದ್ಗಡೆ ಹೋಗಿದೆ. ಆದರೆ ಯಾವುದೇ ತೊಂದರೆ ಇಲ್ಲದೆ ರಾಯರು ಇಷ್ಟು ಚೆನ್ನಾಗಿ ನಾನು ಕೇಳಿದೆ ಕೊಟ್ಟಿದ್ದಾರೆ ಅಂದರೆ ಖಂಡಿತ ಅದು ಆಗೇ ಆಗತ್ತೆ ಒಂದು ನಂಬಿಕೆ ನನಗೆ ಬಂತು. ಎಷ್ಟು ಧನ್ಯವಾದಗಳು ಹೇಳಿದ್ರೆ ಸಾಲದು ರಾಯರಿಗೆ. ಇವತ್ತು ಫಾದರ್ಸ್ ಡೇ, ಹಾಗೆ ನನ್ನ ತಂದೆಗೆ ರಾಯರು ಇನ್ನಷ್ಟು ನನ್ನ ತಂದೆ ತಾಯಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಮ್ಮ ಮನೆ ಪ್ರಾಬ್ಲಮ್ಸ್ ಎಲ್ಲ ದೂರ ಮಾಡಲಿ. ಪ್ರಸಾದ ಕೊಟ್ಟಿದ್ದಾರೆ, ಆಗತ್ತನ್ನೋ ನಂಬಿಕೆ ಇದೆ ನನಗೆ. ನಮ್ಮ ಮನೆಗೂ ಕೂಡ ಬಂದಿದ್ದಾರೆ ನಮ್ಮ ಕಷ್ಟ ಪರಿಹಾರ ಮಾಡೋಕ್ಕೆ. ಸೊ ಫಾದರ್ಸ್ ಡೇ ಇರೋದ್ರಿಂದ ನಮ್ಮ ಅಪ್ಪನಿಗೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಡಲಿ ರಾಯರು ಅಂತ ಕೇಳ್ಕೊತೀನಿ. ನನ್ನ ಅಪ್ಪ ಈ ರಾಯರಿಗೆ ಇವ್ರಿಗೂ ಕೂಡ ತಂದೆಯ ದಿನಾಚರಣೆ ಶುಭಾಶಯಗಳು. ಅಪ್ಪ, ಹೀಗೆ ನೀವು ಯಾವಾಗಲೂ ನಮ್ಮ ಜೊತೆಗಿದ್ದು ನಮ್ಮ ಕಷ್ಟಗಳನ್ನ ನಿಮ್ಮ ಮಕ್ಕಳಿಗೆ ಕೇಳುವಂಥ ಪ್ರತಿಯೊಬ್ಬರ ಕಷ್ಟನೂ ದೂರ ಮಾಡಿ ಸಂತೋಷ ನೆಮ್ಮದಿ ಕೊಟ್ಟು ಕಾಪಾಡಿ. ಅವ್ರು ಏನು ಕೇಳ್ತಾರೆ ಎಲ್ರಿಗೂ ಕೊಡಿ. ಎಲ್ಲರೂ ನಿಮ್ಮ ಮಕ್ಕಳೇ, ಎಲ್ಲರೂ ಏನು ಕೇಳ್ತಾರೆ ಎಲ್ಲವನ್ನೂ ಒಳ್ಳೆ ರೀತಿ ಕೊಟ್ಟು ಅನುಗ್ರಹ ಮಾಡಿ ಅವ್ರ ಕಷ್ಟನ ಪರಿಹಾರ ಮಾಡಿ ಅಂತ ನಾನು ಎಲ್ಲರ ಪರವಾಗಿ ಕೇಳ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಗುರುಭ್ಯೋ ನಮಃ.